ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೆ, Acharya Sculpture YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ ಆಚಾರ್ಯ. ನೋಡಿ, ಒಂದು ಜ್ಯೋತಿಷ್ಯ ವಿಚಾರದಲ್ಲಿ ಫೆಬ್ರವರಿ ತಿಂಗಳ ರಾಶಿ ಭವಿಷ್ಯ, ಅದರಲ್ಲೂ ನಿಮ್ಗೆ ಆಲ್ರೆಡಿ ನಾನು ಮೇಷದಿಂದ ತುಲಾ ವೃಶ್ಚಿಕ ರಾಶಿವರೆಗೂ ಆಲ್ಮೋಸ್ಟ್ ಎಲ್ಲ ಎಂಟು ರಾಶಿಗಳ ಒಂದು ರಾಶಿ ಭವಿಷ್ಯ ತಿಳಿಸ್ಕೊಟ್ಟಿದ್ದೀನಿ. ಈಗ ನಾವು ಧನುರ್ ರಾಶಿ ಮತ್ತು ಮಕರ, ಕುಂಭ, ಮೀನ ಈ ನಾಲ್ಕು ರಾಶಿಗಳ ರಾಶಿ ಭವಿಷ್ಯ ಫೆಬ್ರವರಿ ತಿಂಗಳಲ್ಲಿ ಹೇಗಿರುತ್ತೆ ಅಂತ ನೋಡೋಣ. ಒಂದನೇ ತಾರೀಕಿಂದ ಹಿಡಿದು ಇಪ್ಪತ್ತೊಂಬತ್ತನೇ ತಾರೀಕುವರೆಗೂ ಫೆಬ್ರವರಿ ತಿಂಗಳಲ್ಲಿ ಈ ಒಂದು ರಾಶಿಗಳಿಗೆ ಯಾವ ರೀತಿ ಒಂದು ಫಲ ಇರುತ್ತೆ ನೋಡಿ. ಧನುರ್ ರಾಶಿಗೆ ತುಂಬ ಒಂದು ಉತ್ತಮವಾದಂಥ ರಾಜಯೋಗ ಅಂತಲೇ ಹೇಳ್ಬೋದು ಈ ಒಂದು ವರ್ಷ, ಅದರಲ್ಲೂ ಫೆಬ್ರವರಿ ತಿಂಗಳು. ಯಾಕೆಂದರೆ ಧನುರ್ ರಾಶಿಗೆ ಪಂಚಮದಲ್ಲಿ ಗುರು ಇದೆ ನೋಡಿ, ರಾಶಿ ಅಧಿಪತಿ ಅಂತ ಹೇಳ್ಬೋದು. ಇದು ಧನುರ್ ರಾಶಿ ಅಂದರೆ ರಾಶಿಗೆ ಅಧಿಪತಿ ಬಂದು ಗುರುನೇ ನೋಡಿ. ಈ ರಾಶಿ ಅಧಿಪತಿ ಆದಂಥ ಗುರು ಲಗ್ನಕ್ಕೂ ಅಧಿಪತಿಯಾಗಿ ಮತ್ತೆ ರಾಶಿಗೂ ಅಧಿಪತಿಯಾಗಿ ಇಲ್ಲಿ ನಾಲ್ಕನೇ ಮನೆಗೂ ಅಧಿಪತಿಯಾಗಿರ್ತಕ್ಕಂಥ ಗುರು ಪಂಚಮದಲ್ಲಿ ಮೂಲ ತ್ರಿಕೋಣ ಸ್ಥಾನದಲ್ಲಿ ತುಂಬಾ ಉತ್ತಮ ಯೋಗದಲ್ಲಿ ಇದ್ದಾನೆ ಗುರು. ಈ ಸರಿ ಈ ಒಂದು ಫೆಬ್ರವರಿ ತಿಂಗಳು ಆಲ್ಮೋಸ್ಟ್ ಮೇವರೆಗೂ ಧನುರಾಶಿಯವರಿಗೆ ಗುರುಬಲ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಕಂಪ್ಲೀಟ್ ಆಗಿದೆ. ಪಂಚಮದಲ್ಲಿ ತುಂಬಾ ಶುಭಯೋಗ ರಾಜಯೋಗದಲ್ಲಿದೆ. ಸೊ ಹಂಗಾಗಿ ಪಂಚಮದಲ್ಲಿ ಗುರು ಗುರು ಬಲ ಇರೋದ್ರಿಂದ ಎಲ್ಲಾ ರೀತಿ ಶುಭ ಕಾರ್ಯಗಳಿಗೂ ತುಂಬಾ ಪ್ರಶಸ್ತವಾದ ಸಮಯ. ಯಾಕೆಂದ್ರೆ ನಿಮ್ಗೆ ಶನಿ ಅತ್ಯುತ್ತಮ ಪರಿಸ್ಥಿತಿಯಲ್ಲಿದ್ದಾನೆ. ನಿಮ್ಗೆ ಸಾಡೆ ಸಾತು ಕಂಪ್ಲೀಟ್ ಮುಗಿದಿದೆ ನಿಮ್ಗೆ ಧನುರಾಶಿಯವರಿಗೆ. ಮೂರನೇ ಮನೆಯಲ್ಲಿ ಶನಿ ತುಂಬಾ ಉಚ್ಚ ಉತ್ತಮ ಮಟ್ಟದಲ್ಲಿ ತುಂಬ ಆಲ್ಮೋಸ್ಟ್ ಹಂಡ್ರೆಡ್ ಪರ್ಸೆಂಟ್ ತುಂಬಾ ಮೂರನೇ ಮನೆ ಗೋಚಾರದಲ್ಲಿ ಶನಿ ಇದ್ರೆ ತುಂಬಾ ರಾಜಯೋಗ. ಕೆಲಸ ಕಾರ್ಯಗಳಲ್ಲಿ, ಆರೋಗ್ಯದಲ್ಲಿ, ದುಡ್ಡು ಕಾಸು ಸಂಪಾದನೆ ಮಾಡೋದ್ರಲ್ಲಿ, ಭೂಮಿ ಖರೀದಿ ಮಾಡೋದ್ರಲ್ಲಿ, ಮನೆ ಕಟ್ಟೋದ್ರಲ್ಲಿ, ಈ ಎಲ್ಲಾ ವಿಚಾರದಗಳು ತುಂಬಾ ರಾಜಯೋಗ ಇದೆ, ಕಂಪಲ್ಸರಿ ಆಗುತ್ತೆ. ಯಾಕೆಂದ್ರೆ ನಾಲ್ಕನೇ ಮನೆಯ ಅಧಿಪತಿಯಾದಂತಹ ಗುರು ಪಂಚಮದಲ್ಲಿರೋದ್ರಿಂದ ಮತ್ತೆ ಶನಿ ಮೂರಲ್ಲಿ ವಿಕ್ರಮ ಸ್ಥಾನದಲ್ಲಿರಿಂದ ಪ್ರತಿಯೊಂದು ಹಂತ ಹಂತದಲ್ಲೂ ನೀವು ಎಲ್ಲ ತುಂಬಾ ಸಾಧನೆ ಮಾಡ್ತಕ್ಕೆ ನಿಮ್ಮ ಒಂದು ಎಲ್ಲ ತುಂಬಾ ತುಂಬಾ ವರ್ಷಗಳ ಕನಸು ಈಡೇರಿಸ್ಕೊಳ್ಳೋದಕ್ಕೆ ತುಂಬಾ ಒಂದು ರಾಜಯೋಗ ಇದೆ. ಈ ದಯವಿಟ್ಟು ಧನುರಾಶಿಯವರು ಭೂಮಿ ಖರೀದಿಸಬೇಕಿದ್ರೆ, ವಾಹನ ಖರೀದಿ ಮಾಡಬೇಕಿದ್ರೆ, ಅಥವಾ ಮನೆ ಕಟ್ಟಬೇಕಿದ್ರೆ, ಅಥವಾ ಏನಾದರೂ ನೀವು ಮಕ್ಕಳು ಒಳ್ಳೆ ಎಜುಕೇಷನ್ಗೆ ಎಲ್ಲಾದರೂ ದೂರ ಸರಿಸ್ಬೇಕಾದ್ರೆ, ಹೈಯರ್ ಎಜುಕೇಷನ್ ಮಾಡಿಸ್ಬೇಕಿದ್ರೆ, ಮಕ್ಕಳ ಹೆಸರಲ್ಲಿ ಏನಾದರೂ ಮಾಡಬೇಕಿದ್ರೆ ಪಂಚಮದಲ್ಲಿ ಗುರು ಇರೋದ್ರಿಂದ ತುಂಬ ಒಂದೊಳ್ಳೆ ಶುಭಯೋಗ ಇದು, ಮಾಡಬಹುದು ನೀವು. ಶನಿ ಗುರು ಇಬ್ಬರು ಎರಡು ಗ್ರಹಗಳು, ಶನಿ ಗುರು ಎರಡು ಗ್ರಹಗಳು ನಿಮಗೆ ತುಂಬ ರಾಜಯೋಗದಲ್ಲಿ ಉತ್ತಮ ಪರಿಸ್ಥಿತಿಯಲ್ಲಿದೆ ಧನುರಾಶಿಯವರಿಗೆ. ಮತ್ತು ಲಗ್ನದಲ್ಲಿ ಶುಕ್ರ ನಿಮಗೆ ಟೆನ್ ಡೇಸ್ ಇರೋದ್ರಿಂದ almost ten to twenty days ಇರ್ತಾನೆ ಶುಕ್ರ ಲಗ್ನದಲ್ಲಿ ನಿಮಗೆ. ಹಾಗಾಗಿ ಸ ಮದುವೆ ವಿಚಾರಕ್ಕೂ ನೀವು ಟ್ರೈ ಮಾಡ್ಬೋದು, ತುಂಬ ಅನುಕೂಲ ಆಗುತ್ತೆ. ಏಯ್ಟಿ ಪರ್ಸೆಂಟ್ ಗ್ಯಾರಂಟಿ ನಿಮಗೆ ಮದುವೆನೂ ಆಗುತ್ತೆ, ಮದುವೆಗೂ ಯೋಗ ಬರುತ್ತೆ. ಮತ್ತು ಧನುರಾಶಿಯವರಿಗೆ ಏನಾಗಿದೆ ಅಂದರೆ ಮೂರಲ್ಲಿ ಶನಿ ಇರೋದ್ರಿಂದ ನಿಮ್ಮ ಒಂದು ಹಿಂದಿನ ಒಂದು ಸಾಲಗಳೆಲ್ಲ ತೀರ್ಸ ತೀರು ತೀರಂಥ ಪರಿಸ್ಥಿತಿ, ಆ ದುಡ್ಡು ಕಾಸಿನ ಸಮಸ್ಯೆಗಳೆಲ್ಲ ಬಗೆಹರೋದು, ಎಲ್ಲ ದುಡ್ಡು ನಿಮ್ಗೆ ಸಿಕ್ಕಾಕೊಂಡಿದ್ದು ದುಡ್ಡು ವಾಪಸ್ ಬರೋದು, ತುಂಬ ಕಷ್ಟದಲ್ಲಿ ನಿಮ್ಗೆ ಏನಾದರೂ ಬಡತನದ ಪರಿಸ್ಥಿತಿಯಲ್ಲಿ ಜಾಸ್ತಿ ಇದ್ದು ಇವಾಗ ಶನಿ ಮೂರಲ್ಲಿ ಬಂದಿರೋದ್ರಿಂದ ಆ ಒಂದು ಎಲ್ಲ ಕೆಟ್ಟ ಪರಿಸ್ಥಿತಿ ನಿವಾರಣೆಯಾಗಿ ದುಡ್ಡು ಕಾಸು ಅನುಕೂಲ ಆಗತಕ್ಕಂಥ ಯೋಗ ಖಂಡಿತ ಶನಿ ಗ್ರಹದಿಂದ ಬರುತ್ತೆ. ಯಾವ್ದಾದ್ರು ತುಂಬ ದೊಡ್ಡ ಮೊತ್ತದಲ್ಲಿ ಲೋನ್ ಇದ್ದರೆ ಆ ಲೋನು ತೀರಿಸ್ಕೊಳ್ಳತಕ್ಕಂಥ ಯೋಗ ಇದೆ. ಸಾಲ ಬಗೆಹರುತ್ತೆ, ಶತ್ರು ಕಾಟ ನಿವಾರಣೆ ಆಗುತ್ತೆ. ಶನಿ ಮೂರಲ್ಲಿರೋದ್ರಿಂದ ನಿಮ್ಮ ನೀವು ಮಾಡ್ತಕ್ಕಂಥ ಕೆಲಸ ಡೆವಲಪ್ಮೆಂಟ್ ಆಗುತ್ತೆ. ಸ್ವಂತ ಬಿಸ್ನೆಸ್ ಮಾಡ್ತಾ ಇದ್ರೆ ಇಂಪ್ರೂವ್ಮೆಂಟ್ ಆಗುತ್ತೆ. ಗುರು ಪಂಚಮದಲ್ಲಿರೋದ್ರಿಂದ ನಿಮಗೆಲ್ಲ ಶುಭ ಕಾರ್ಯಗಳು ತುಂಬ ಅನುಕೂಲ ಇದೆ. ಮನೆ ಕಟ್ಟಬೇಕಾ, ಭೂಮಿ ಕಟ್ಟಬೇಕಾ, ಖಂಡಿತವಾಗ್ಲೂ ಮಾಡಿ, ತುಂಬ ಒಳ್ಳೆಯ ಯೋಗ ಇದೆ. ಗಾಡಿ ವೆಹಿಕಲ್ಸ್ ಕಾರ್ ತೆಗಿಬೇಕಾ, ಗಾಡಿ ತೆಗಿಬೇಕಾ, ತಗೊಳ್ಳಿ, ತುಂಬ ಅನುಕೂಲ ಇದೆ. ಶನಿ ನೋಡಿ ಇಲ್ಲಿ ಎರಡನೇ ಮನೆಯ ಧನಸ್ಥಾನಾಧಿಪತಿಯಾಗಿ ಮೂರಲ್ಲಿರೋದ್ರಿಂದ ತುಂಬ ಖಂಡಿತ ಉತ್ತ ಉತ್ತ ಉನ್ನತ ಮಟ್ಟದ ಉತ್ತಮವಾದಂಥ ದುಡ್ಡು ಸಂಪಾದನೆ ಆಗುತ್ತೆ. ಇನ್ಕಮ್ ತುಂಬ ಇನ್ಕಮ್ ಬರುತ್ತೆ, ಮಾಡ್ಕೋಬೋದು ಬಂದು ನೀವು ಫೆಬ್ರವರಿ ತಿಂಗಳಲ್ಲಿ. ಆಮೇಲೆ ಎರಡನೇ ಮನೆಯಲ್ಲಿ ರವಿ, ಕುಜ, ಚಂದ್ರ, ಕುಜ ಉಚ್ಚನಾಗಿದ್ದಾನೆ ಎರಡನೇ ಮನೆಯಲ್ಲಿ. ಭೂಮಿಗೆ ಸಂಬಂಧಪಟ್ಟಿದ್ದೆಲ್ಲ ತುಂಬ ಲಾಭ ಆಗುತ್ತೆ ನಿಮಗೆ. ಆಮೇಲೆ ಮೂರನೇ ಮನೆ ಶನಿ ಚೆನ್ನಾಗಿರೋದ್ರಿಂದ ಮೂಲ ಸ ಮೂಲ ಕ್ಷೇತ್ರದಲ್ಲಿರೋದ್ರಿಂದ ಅಣ್ಣ ತಮ್ಮದ್ರಿಂದ ಒಂದು ಒಂದೊಳ್ಳೆ ನಿಮಗೆ ಬೆನಿಫಿಟ್ ಸಿಗುತ್ತೆ. ಸಹೋದರ ಕಡೆಯಿಂದ ಲಾಭ ಇದೆ ನಿಮಗೆ. ನಾಲ್ಕರಲ್ಲಿ ರಾಹು ಇರೋದ್ರಿಂದ ಒಂದು ಸ್ವಲ್ಪ ಕೆಟ್ಟ ಪರಿಣಾಮ ತಾಯಿ ವಿಚಾರವಾಗಿ ಸ್ವಲ್ಪ ನಿಮಗೆ ಆರೋಗ್ಯ ಏರುಪೇರು ಆಗ್ಬೋದು. ಒಂದು ಸ್ವಲ್ಪ ನಿಮಗೆ ಏನಾದರೂ ಜಗಳ ಕಿರಿಕಿರಿ ಬರೋದು ಮನೆ ವಿಚಾರದಲ್ಲಿ, ಮತ್ತು ಇಲ್ಲಿ ಕರ್ಮಸ್ಥಾನದಲ್ಲಿ ಮಾಡ್ತಕ್ಕಂಥ ಕೆಲಸದಲ್ಲಿ ಸಣ್ಣ ಪುಟ್ಟ ಟೆನ್ಷನ್ ಒತ್ತಡ ಬರುತ್ತೆ. ಬಟ್ ಏನೇ ಬಂದರೂ ನಿಮ್ಮ ದುಡ್ಡು ಇನ್ಕಮ್ಗೆ ಲಾಭಕ್ಕೇನು ತೊಂದರೆ ಆಗೋದಿಲ್ಲ. ಇಲ್ಲಿ ಬರ್ತಕ್ಕಂಥದ್ದು ಸಮಸ್ಯೆ ಬಂದರೂ ಅದನ್ನು ನಿಭಾಯಿಸ್ಕೊಂಡು ಹೋಗೋತಕ್ಕಂಥ ಶಕ್ತಿ ಇಲ್ಲದೆ ಇಲ್ಲಿ ನಿಮಗೆ ಶನಿ ಗುರು ಗ್ರಹ ಕೊಡ್ತಾರೆ. ಇಲ್ಲಿ ಅಷ್ಟಮಾಧಿಪತಿ ಚಂದ್ರ ನಿಮ್ಗೆ ಚೇಂಜ್ ಆಗ್ತಾ ಇರ್ತಾನೆ ಇಲ್ಲಿ ಇವಾಗ. ಯಾಕಂದ್ರೆ ಎರಡೂವರೆ ಎರಡೂವರೆ ದಿನಕ್ಕೂ ಚೇಂಜ್ ಆಗ್ತಾ ಇರ್ಬೇಕಾದ್ರೆ ಅವಾಗ ಅವಾಗ ನಿಮ್ಗೆ ಸ್ವಲ್ಪ ಆತಂಕ, ಭಯ ಆಗೋದು, ಟೆನ್ಷನ್ ಇದ್ದೇ ಇರುತ್ತೆ. ಆದರೆ ಇವೆಲ್ಲಾನು ನಿಮಗೆ ಶನಿ ಗುರು ಎರಡು ಗ್ರಹ ಜಾತಕ ಗೋಚಾರದಲ್ಲಿ ತುಂಬ ಚೆನ್ನಾಗಿರೋದ್ರಿಂದ ತುಂಬ ಕಾಟ ಕೊಡೋದೇ ಇಲ್ಲ. ಸೊ ಹಂಗಾಗಿ ನಿಮಗೆ ತುಂಬ ಉತ್ತಮವಾದಂಥ ಈ ಒಂದು ಫೆಬ್ರವರಿ ತಿಂಗಳು ಆಲ್ಮೋಸ್ಟ್ ಮೇವರೆಗೂ ಗುರುಬಲ ಚೆನ್ನಾಗಿದೆ. ಈ ವರ್ಷ ಪೂರ್ತಿ ಶನಿ ಬಲ ಮೂರನೇ ಮನೇಲಿದೆ. ನೀವು ಖಂಡಿತವಾಗ್ಲೂ ಧನುರಾಶಿಯವರು ಒಳ್ಳೆ ಬಿಸ್ನೆಸ್ ಮಾಡೋದಕ್ಕೆ, ಏನಾದರೂ ಇನ್ವೆಸ್ಟ್ ಮಾಡೋದಕ್ಕೆ, ಭೂಮಿ ಖರೀದಿ ಮಾಡೋದಕ್ಕೆ ತುಂಬ ರಾಜಯೋಗ ಇದೆ. ಖಂಡಿತ ಮಾಡಲಿ, ಒಳ್ಳೇದಾಗುತ್ತೆ. ಅದು ಬಿಟ್ಟರೆ ನಿಮಗೇನು ಅಂಥ ಕೆಟ್ಟ ಒಂದು ಪರಿಸ್ಥಿತಿ ಏನಿಲ್ಲ. ಗೋಚಾರದಲ್ಲಿ ತುಂಬ ಇದೆ. ಆರೋಗ್ಯದಲ್ಲೂ ಆರಾ ಆರಾಮ ಆರಾಮಾಗಿರುತ್ತೆ, ಆರೋಗ್ಯನೂ ಸುಧಾರಿಸುತ್ತೆ. ಎಲ್ಲ ವಿಚಾರದಲ್ಲೂ ನಿಮಗೆ ತುಂಬ ರಾಜಯೋಗ ಇದೆ ಧನುರಾಶಿಯವರ ವಿಚಾರ. ನೆಕ್ಸ್ಟ್ ನಾವು ನೀವು ನೆಕ್ಸ್ಟ್ ನಾವು ಇನ್ನು ಮಕರ ರಾಶಿ ವಿಚಾರಕ್ಕೆ ಬರೋದಾದ್ರೆ ನೋಡಿ, ಮಕರ ರಾಶಿಯವರೆಗೆ ಲಗ್ನದಲ್ಲೇ ಕುಜ ಇದ್ದಾನೆ, ಬುಧ, ರವಿ, ಚಂದ್ರ ಇರೋದ್ರಿಂದ ಸ್ವಲ್ಪ ಇಲ್ಲಿ ಒತ್ತಡ ಆಯಿತು. ಯಾಕೆ ಎರಡನೇ ಮನೆಯಲ್ಲಿ ಶನಿ ಇದ್ದಾನೆ, ಅಷ್ಟೊಂದೇನು ಶುಭ ಇಲ್ಲ. ಮಕರ ರಾಶಿಯವರಿಗೆ ಸಾಡೆ ಸಾತಿದು, ಸಾಡೆ ಸಾತು ಲಾಸ್ಟ್ ಪೊಸಿಷನ್ ಇದೆ ಮಕರ ರಾಶಿಯವರಿಗೆ. ಇಲ್ಲಿ ಎರಡು ವರ್ಷ, ಇಲ್ಲಿ ಎರಡು ವರ್ಷ ಮುಗೀತು, ಇನ್ನು ಎರಡು ವರ್ಷ ಇಲ್ಲಿ ಸಾಡೆ ಸಾತ್ ನಡೀತಾ ಇದೆ. ಇಲ್ಲಿಂದ ಮೀನ ರಾಶಿಗೆ ಬಂದ್ಮೇಲೆ ಮುಗಿದೋಗುತ್ತೆ ಶನಿ ಮಕರ ರಾಶಿಯವರಿಗೆ ಸಾಡೆ ಸಾತು. ಸೊ ಹಂಗಾಗಿ ರಾಶಿ ಅಧಿಪತಿನೇ ಶನಿ ಆಗಿರೋದ್ರಿಂದ ತೊಂದರೆ ಕೊಡೋದಿಲ್ಲ. ಎರಡನೇ ಮನೆಯಲ್ಲಿ ಶನಿ ಇರೋದ್ರಿಂದ ಸ್ವಲ್ಪ ದುಡ್ಡು ಕಾಸಿಗೆಲ್ಲ ಅವಾಗವಾಗ ಟೆನ್ಷನ್ ಆದ್ರೂ ತೊಂದರೆ ಇರೋದಿಲ್ಲ. ಟೈಮ್ಗೆ ಎಷ್ಟು ಬರ್ಬೇಕು ಅಷ್ಟು ಬಂದೇ ಬರುತ್ತೆ, ನಿವಾರಣೆ ಆಗುತ್ತೆ ನಿಮ್ಮ ಕಷ್ಟಗಳೆಲ್ಲ. ಶನಿನೇ ಆ ಮನೆ ಅಧಿಪತಿ ಆಗಿರೋದ್ರಿಂದ ಏನು ತೊಂದರೆ ಕೊಡೋದಿಲ್ಲ. ಇನ್ನು ನಿಮಗೆ ಗುರುಬಲ ನಾಲ್ಕರಲ್ಲಿರೋದ್ರಿಂದ ಅಂಥದ್ದೇನು ಗುರುಬಲ ನಿಮಗಿಲ್ಲ. ಪಂಚಮದಲ್ಲಿ ಇರಬೇಕಾಗಿತ್ತು, ಇಲ್ಲಾಂದರೆ ಎರಡರಲ್ಲಿ ಇರಬೇಕಾಗಿತ್ತು, ಇಲ್ಲಾಂದರೆ ಆ ಏಳರಲ್ಲಿ ಒಂಬತ್ತರಲ್ಲಿ ಇರಬೇಕಾಗಿತ್ತು. ಸೊ ಅದ್ರಾಗೆ ನಿಮಗೆ ಮಕರ ರಾಶಿ ಗುರುಬಲ ಇಲ್ಲ ಇಲ್ಲದ ಕಾರಣ ಮೂರರಲ್ಲಿ ರಾಹು ಇದ್ದಾನೆ. ಮೂರು ರಾಹು ಒಂದು ಯೋಗ ಇದೆ ನಿಮಗೆ. ರಾಹು ಬಲ ಖಂಡಿತ ಇರೋದ್ರಿಂದ ನಿಮಗೆ ಶೇರ್ ಮಾರ್ಕೆಟು, ರಿಯಲ್ ಎಸ್ಟೇಟು ಮತ್ತು ಗ್ಯಾಮ್ಲಿಂಗು ಈ ಥರ ಒಂದು ಬಿಸ್ನೆಸ್ಸಲ್ಲಿ ಆನ್ಲೈನ್ ಬಿಸ್ನೆಸ್ಸು ಇದರೆಲ್ಲ ನಿಮ್ಗೆ ತುಂಬ ವರ್ಕೌಟ್ ಆಗುತ್ತೆ.
ಆ ಥರ ಬಿಸ್ನೆಸ್ಸಲ್ಲೆಲ್ಲ ನಿಮ್ಗೆ ಡೆವಲಪ್ಮೆಂಟ್ ಆಗುತ್ತೆ, ಮಾಡ್ಕೋಬೋದು. ರಾಹು ರಾಹು ತುಂಬ ಚೆನ್ನಾಗಿದ್ದಾನೆ. ರಾಹು ಬಾಹುಬಲ ಕೊಡ್ತಾನೆ, ಶಕ್ತಿ ಕೊಡ್ತಾನೆ, ದೇಹದಲ್ಲಿ ಆರೋಗ್ಯ ಉತ್ಪತ್ತಿ ಮಾಡ್ತಾನೆ. ರಾಹು ತುಂಬ ರಾಹು ಕಡೆಯಿಂದ ತುಂಬ ಅನುಕೂಲ ಆಗುತ್ತೆ. ಆದರೆ ಶನಿ ಮತ್ತು ಗುರುಬಲ ಇಲ್ಲದ ಕಾರಣ ಶುಭ ಕಾರ್ಯಗಳಿಗೆ, ಮ್ಯಾರೇಜಿಗೆ, ಮದುವೆಗೆ ಮತ್ತು ಮನೆ ಕಟ್ಟಲಿಕ್ಕೆ ಅವೆಲ್ಲ ಯೋಗ ಅಷ್ಟೊಂದಿಲ್ಲ ನಿಮಗೆ. ಲಗ್ನದಲ್ಲಿ ಕುಜ ಇರೋದ್ರಿಂದ ಸ್ವಲ್ಪ ಜಗಳಗಳು, ಆತಂಕ, ಗಲಾಟೆಗಳು, ಏಳೋದು ಬೀಳೋದು, ಗಾಯ ಆಗೋದು ಸಮಸ್ಯೆ ಇರುತ್ತೆ. ದಯವಿಟ್ಟು ಹುಷಾರಾಗಿ ನಿಮ್ಮ ಆರೋಗ್ಯ ನೀವು ನೋಡ್ಕೋಬೇಕು. ಅದು ಬಿಟ್ಟರೆ ಇನ್ನೇನು ನಿಮ್ಗೆ ಅಂತ ಕೆಟ್ಟ ಪರಿಸ್ಥಿತಿ ಇಲ್ಲ. ಗಾಡಿಗಳಲ್ಲಿ ವೆಹಿಕಲಲ್ಲಿ ಓಡಾಡ್ಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಓಡಾಡಿ ಮಕರ ರಾಶಿಯವರು. ಅದು ಬಿಟ್ಟರೆ ನಿಮಗೆ ಇನ್ನು ದುಡ್ಡು ಕಾಸು ವಿಚಾರದಲ್ಲೆಲ್ಲ ಒಂದು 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 fifty percent okay, fifty percent ಅಷ್ಟೊಂದೇನು ಉತ್ತಮ ಇಲ್ಲದ ಕಾರಣ ರಾಹು ಒಬ್ಬ ಚೆನ್ನಾಗಿರೋದ್ರಿಂದ ನಿಮಗೆ ಯಾವುದಾದ್ರೂ ಶೇರ್ ಮಾರ್ಕೆಟ್, ರಿಯಲ್ ಎಸ್ಟೇಟಲ್ಲಿ ತುಂಬ ಒಳ್ಳೆಯದಾಗತಕ್ಕಂಥ ಯೋಗ ಖಂಡಿತ ಇದೆ. ಇದು ನಾಲ್ಕು ಐದು ಆರನೇ ಮನೆ ಅಧಿಪತಿ ಲಗ್ನದಲ್ಲಿದ್ದಾನೆ, ಕುಜ ಲಗ್ನದಲ್ಲಿದ್ದಾನೆ. ಹಂಗಾಗಿ ನಿಮಗೆ ಸ್ವಲ್ಪ ಜ್ವರ ಬರೋದು, ಈ ಥರ ನಿಮಗೆ ಏನಾದರೂ ಇನ್ಫೆಕ್ಷನ್ಸ್ ಆಗೋದು, ಸಣ್ಣ ಪುಟ್ಟ ಗಲಾಟೆಗಳಾಗೋದು, ಜಗಳ ಆಗೋದು, ಮಾ ತಲೆ ವಿಚಾರ ತುಂಬ ತಲೆನೋವು ಬರೋದು, ಈ ಒಂದು ಒತ್ತಡ ಪ್ರೆಷರ್ಗಳು ತುಂಬ ಆಗೋ ಚಾನ್ಸಸ್ ಇರುತ್ತೆ. ದಯವಿಟ್ಟು ಮಕರ ರಾಶಿಯವರು ಸ್ವಲ್ಪ ಹುಷಾರಾಗಿ ಒಂದು ಫೆಬ್ರವರಿ ತಿಂಗಳನ್ನ ನೋಡ್ಕೊಬೇಕು. ಶನಿ ಬುಧ ಬುಧ ಮತ್ತು ಕುಜ ಚೇಂಜ್ ಆಗೋವರೆಗೂ ನಿಮ್ಗೆ ಈ ಥರ ಒಂದು ಸಮಸ್ಯೆ ಇರುತ್ತೆ. ಎರಡನೇ ಮನೆಗೆ ಬಂದರೂ ಶನಿ ಕುಜ ಜೊತೆ ಬಂದರೂ ಅವಾಗೂ ಸ್ವಲ್ಪ ಕುಟುಂಬದಲ್ಲಿ ಜಗಳ ಸಮಸ್ಯೆಗಳೆಲ್ಲ ಇದ್ದೇ ಇರುತ್ತೆ. ಅದು ನೆಕ್ಸ್ಟ್ ಮಾರ್ಚಲ್ಲಿ ನಿಮ್ಗೆ ಆ ರೀತಿ ಕಾಡಿಸುತ್ತೆ. ಸೊ ಹಾಗಾಗಿ ನಿಮ್ಗೆ ಆಲ್ಮೋಸ್ಟ್ ಹೇಳ್ಬೇಕಂದ್ರೆ ಈ ಫೆಬ್ರವರಿ ಮಾ ಮೇವರೆಗೂ ನಿಮ್ಗೇನು ಅಷ್ಟೊಂದು ಶುಭವಾಗಿಲ್ಲ. ಮೇ ಮೇ ಮೇಗೆ ನಿಮ್ಮ ಗುರು ಪಂಚಮದಲ್ಲಿ ಬರ್ತಾನೆ, ಆವಾಗ ನಿಮ್ಮ ಗುರು ಬಲ ಬರೋದ್ರಿಂದ ಸ್ವಲ್ಪ ಕಷ್ಟಗಳ ನಿವಾರಣೆ ಆಗುತ್ತೆ. ಸೊ ಹಂಗಾಗಿ ಮಕರ ರಾಶಿಯವರು ಮೇ ತಿಂಗಳವರೆಗೂ ಸ್ವಲ್ಪ ಅಲ್ಲಿ ಗುರು ವೃಷಭ ರಾಶಿಗೆ ಪಂಚಮಕ್ಕೆ ಬರ್ತಾನೆ. ಪಂಚಮಕ್ಕೆ ಬಂದಾಗ ಗುರು ಬಲ ಬರುತ್ತೆ. ಆವಾಗ ನೀವು ಖಂಡಿತ ನೀವು ಅನ್ಕೊಂಡಂಥ ಕಾರ್ಯಗಳು ಮಾಡೋಕೆ ಅನುಕೂಲ ಆಗುತ್ತೆ. ಅಲ್ಲಿವರೆಗೂ ಸ್ವಲ್ಪ ತಾಳ್ಮೆಯಿಂದ ಹುಷಾರಾಗಿ ದೇವರ ಆರಾಧನೆ ಮಾಡಿಕೊಂಡು ಶನಿಗ್ರಹ ಮತ್ತು ಗುರುಗ್ರಹಕ್ಕೆ ಸಂಬಂಧಪಟ್ಟಿದ್ದ ವಿಚಾರಗಳೆಲ್ಲ ದಾನ ಧರ್ಮ ಮಾಡಿಕೊಂಡು ಹೋಗೋದ್ರಿಂದ ಅನುಕೂಲ ಆಗುತ್ತೆ. ಆರೋಗ್ಯ ಹುಷಾರಾಗಿ ನೋಡ್ಕೊಳ್ಳಿ. ಗಾಡೀಲಿ ಓಡಿಸ್ಬೇಕಾದ್ರೆ ವೆಹಿಕಲ್ಸ್ ಹುಷಾರಾಗಿ ಓಡಾಡಿ. ರಾಹು ಗ್ರಹದ ತುಂಬ ಯೋಗ ಇದೆ, ಅನುಕೂಲ. ರಾಹು ಕಡೆಯಿಂದ ನಿಮ್ಗೆ ತುಂಬ ಇನ್ಕಮ್ ಸಿಗುತ್ತೆ. ಶೇರ್ ಮಾರ್ಕೆಟಲ್ಲಿ ದುಡ್ಡು ಇನ್ವೆಸ್ಟ್ ಮಾಡ್ಬೋದು, ತೊಂದರೆ ಇಲ್ಲ. ಇದಂತೂ ಯೋಗ ಚೆನ್ನಾಗಿರೋದ್ರಿಂದ ಮಾಡ್ಕೋಬೋದು. ಬಟ್ ಮನೆ ಕಟ್ಟೋದಕ್ಕೆ, ಭೂಮಿ ಖರೀದಿಗೆ, ಮದುವೆಗೆ ಇದಕ್ಕೆಲ್ಲ ನಿಮ್ಗೆ ಅನುಕೂಲ ಇಲ್ಲದ ಕಾರಣ ಮೇವರೆಗೂ ನೀವು ಕಾಯಬೇಕಾಗುತ್ತೆ. ಮೇಯಿಂದ ಆಚೆಗೆ ಗುರುಬಲ ಬರ್ತದೆ, ಅದೆಲ್ಲ ಕೆಲಸಕ್ಕೆ ಮಾಡ್ಕೋಬೋದು ನೀವು. ಇದು ಒಂದು ಮಕರ ರಾಶಿಯವರ ಸಣ್ಣ ಒಂದು ಫೆಬ್ರವರಿ ತಿಂಗಳ ರಾಶಿ ಭವಿಷ್ಯ ನೋಡ್ಕೊಳ್ಳಿ. ನಿಮ್ಗೆ ಯಾವ ರಾಶಿ ಇದೆ ನಿಮ್ಗೆ ಅದು ನೋಡಿಕೊಂಡು ನಿಮ್ಗೆ ಏನು ಫಲ ಸಿಗುತ್ತೋ ಅದನ್ನ ನೀವು ಕ್ಯಾಲ್ಕುಲೇಷನ್ ಮಾಡ್ಕೋಬೋದು. ಸೊ ಹಂಗಾಗಿ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಆನ್ ಮಾಡ್ಕೊಳ್ಳಿ. ನಮಸ್ತೆ, ಒಳ್ಳೆಯದಾಗಲಿ.